Hello everyone, welcome to Go Green So Green. ಮತ್ತೊಂದು ಹಸಿರು ಹಸಿರಾದ sagu ಮಾಡುವ. ಮೊದಲಿಗೆ ತರಕಾರಿನ ಬೇಯಲಿಡ, ಬೀನ್ಸ್, ಕ್ಯಾರೆಟ್ ಮತ್ತು ಆಲೂಗಡ್ಡೆ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಮುಚ್ಚಿ ಬೇಯಿಸಿ. ಬೆಂದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಬಾಣಲೆಯಲ್ಲಿ ಎಣ್ಣೆ ಮತ್ತು ತುಪ್ಪನ ಹಾಕಿ ಕಾದ ನಂತರ ಒಂದು ಸ್ಪೂನ್ ಜೀರಿಗೆ, ಎರಡು ಈರುಳ್ಳಿ ಕಟ್ ಮಾಡಿದ್ದು, ಒಂದು ಕ್ಯಾಪ್ಸಿಕಮ್ ಕಟ್ ಮಾಡೋದು, ಎರಡು ದೊಡ್ಡ ಟೊಮೆಟೊ ಕಟ್ ಮಾಡಿದ್ದು, ಒಂದು ಕಪ್ green ಪೀಸ್ ಅಂದರೆ ಹಸಿರು ಬಟಾಣಿ ಕಾಳು ಹಾಕಿ ಬೇಯ್ತಾ ಇರಲಿ ಅದು. ಮಿಕ್ಸಿ ಜಾರಲ್ಲಿ ಒಂದು ಕಪ್ ಕಾಯಿ ತುರಿ, ಅರ್ಧ ಇಂಚ್ ಶುಂಠಿ, ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ, ಒಂದು ಹಿಡಿ ಕೊತ್ತಂಬರಿ ಸೊಪ್ಪು, ಅರ್ಧ ಸ್ಪೂನ್ ಕಾಳುಮೆಣಸು, ಒಂದು ಸ್ಪೂನ್ ಬಡೆ ಸೊಪ್ಪು, ಚಕ್ಕೆ, ಲವಂಗ, ಏಲಕ್ಕಿ, ಗೋಡಂಬಿ ಒಂದು ಹತ್ತರಿಂದ ಹದಿನೈದು. ಸ್ವಲ್ಪ ನೀರು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ತಿಕ್ನೆಸ್ಸಿಗೋಸ್ಕರ ಎರಡು ಚಮಚ ಹುರ್ಗಡ್ಲೆನೂ ಹಾಕಿ ಪೇಸ್ಟ್ ಮಾಡಿ. ತರಕಾರಿ ಬೆಂದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈಗ ರುಬ್ಬದನ್ನು ಈ ಈರುಳ್ಳಿ ಎಲ್ಲ ಬೇಯಿಸ್ಕೊಂಡದ್ದು.